ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹನ್ನೆರಡು ಸಾವಿರ ದುಡ್ಡು ಆದರೂ ಬರಬೇಕಾಗಿದೆ. ಹೌದು, ನೀವು ನಂಬೋದಿಲ್ಲ, ಖಂಡಿತವಾಗ್ಲೂ ನಂಬಲೇಬೇಕು. ಚಳಿಗಾಲದ ಅಧಿವೇಶನದಲ್ಲಿ ಆಗಿರೋದೇ ಇದೆ. ಹೌದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಪ್ರೆಷರ್ ಅಂತೂ ಬಿತ್ತು. ಸುಮಾರು ಐದು ಸಾವಿರ ಕೋಟಿ ಹಣವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಾರಿಸ್ತಾ ಇದ್ದಾರೆ, ಅದನ್ನ ನುಂಗಿ ಹಾಕಿದ್ದಾರೆ ಅಂತ ಕೆಲವೊಂದಿಷ್ಟು ಮಾಹಿತಿಗಳಲ್ಲಿ, ನ್ಯೂಸ್ಗಳಲ್ಲಿ ನೀವು ನೋಡಿರಬಹುದು. ಅದೇ ರೀತಿಯಾಗಿ ಬಿ ಜೆ ಪಿ ನಾಯಕರು ಕೂಡ ಟೀಕಿಸ್ತಾ ಇದ್ರು. ಬಿ ಜೆ ಪಿ ನಾಯಕರು ಪ್ರೆಷರ್ ಹಾಕಿರುವಂತಹ ಕಾರಣಕ್ಕಾಗಿಯೇ ಈ ಎರಡು ಕಂತುಗಳನ್ನು ಕೊಡಲಿಕ್ಕೆ ಸರ್ಕಾರ ಒಪ್ಕೊಂಡಿದೆ. ಅದು ಹೇಗೆ, ಯಾವ್ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಇಂಪಾರ್ಟೆಂಟ್ ಮಾಹಿತಿ. ಜೊತೆ ಜೊತೆಗೆ ಸ್ನೇಹಿತರೆ, ಇಲ್ಲಿ ಬೈಕ್, ಕಾರ್ ವಾಹನಗಳನ್ನು ಸಾಕಷ್ಟು ಜನ ಪ್ರತಿಯೊಬ್ಬ ಕುಟುಂಬಸ್ಥರು ಹೊಂದಿರ್ತಾರೆ. ಅದರಲ್ಲಿ ಬೈಕ್ ಅಂತೂ ಪ್ರತಿಯೊಬ್ಬರು ಹೊಂದೇ ಹೊಂದಿರ್ತಾರೆ. ನಿಮ್ಮ ಕುಟುಂಬದಲ್ಲಿ ಒಂದಾದರೂ ಬೈಕ್ ಇದ್ದೇ ಇರತ್ತೆ. ಹಾಗಾಗಿ ಈ ಬೈಕ್, ಕಾರ್ ವಾಹನಗಳಿಗೆ, ದೊಡ್ಡ ದೊಡ್ಡ ವಾಹನಗಳಿಗೂ ಕೂಡ ಸೇರಿದಂತೆ ಸಾರಿಗೆ ಇಲಾಖೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಇದನ್ನು ಪಾಲಿಸಲೇಬೇಕು. ರೂಲ್ಸ್ ಪಾಲಿಸಲಿಲ್ಲ ಅಂದರೆ ನಿಮಗೆ ಖಂಡಿತವಾಗ್ಲೂ ದಂಡ ವಿಧಿಸಲಾಗತ್ತೆ. ಬರೀ ಹತ್ತು ಸಾವಿರದವರೆಗೆ ದಂಡ ಅಷ್ಟೇ ಅಲ್ಲ, ನಿಮ್ಮನ್ನು ಜೈಲು ಶಿಕ್ಷೆಗೂ ಕೂಡ ಈ ರೂಲ್ಸ್ಗಳು ಈಡು ಮಾಡಬಹುದು. ಹಾಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ಈ ವಿಷಯವನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಳಿ. ನಿಮ್ಮ ಜೀವವನ್ನೇ ತೆಗೆದುಕೊಳ್ಳುವಂತಹ ವಿಷಯ ಇದು. ಸಾರಿಗೆ ಇಲಾಖೆಯಿಂದ ಬಂದಿರತಕ್ಕಂತಹ ಮಾಹಿತಿ ಇದು. ಎಲ್ಲವನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇ ಹಂತದಲ್ಲಿ ನಾನು ಗೃಹಲಕ್ಷ್ಮಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಬಿಡ್ತೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹನ್ನೆರಡು ಸಾವಿರ ದುಡ್ಡು ಬರ್ತಾ ಇದೆಯಾ ಅಂತ ನಿಮಗೆ ಶಾಕ್ ಆಗಿರಲೇಬಹುದು, ಅಥವಾ ಸುಳ್ಳು ಸುದ್ದಿ ಅಂತಾನೂ ಕೂಡ ನೀವು ಅನ್ಕೊಂಡಿರಬಹುದು. ನಾನು ಒಂದೊಂದಾಗಿನೇ ಹೇಳ್ತಾ ಹೋಗ್ತೀನಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ನಿಮಗೆ ಥಂಬ್ನೇಲಲ್ಲಿ ನಾನು ಕೊಟ್ಟಿದ್ದೀನಿ, ಬಹಳ ಕ್ಲಿಯರ್ ಆಗಿ ಕೊಟ್ಟಿದ್ದೀನಿ. ಅದನ್ನು ನೀವು ಲಕ್ಷ್ಯ ಕೊಟ್ಟು ಕೇಳಿದರೆ ಗೊತ್ತಾಗ್ಬಿಟ್ಟಿರತ್ತೆ. ಇಪ್ಪತ್ನಾಲ್ಕನೇ ಕಂತಿನ ಹಣ ಬರಬೇಕಾಗಿದೆ, ಹೌದಲ್ವಾ? ಇದು ಸೆಪ್ಟೆಂಬರ್ ತಿಂಗಳ ಹಣ ಆಗಿದೆ. ಇದು ನಿಮಗೆ ಬರ್ತಾ ಇದೆ. ಇನ್ನೂ ಕೂಡ ಜನರಿಗೆ ಬಂದಿಲ್ಲ, ಬಹಳಷ್ಟು ಫಲಾನುಭವಿಗೆ ಬಂದಿಲ್ಲ. ಹಾಗಾಗಿ ಇದು ಪೆಂಡಿಂಗ್ ಉಳಿದನ ಹಾಗೆ. ಅಂದರೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿತ್ತಂದ್ರೆ ಇದು ಕ್ಲಿಯರ್ ಆದ ಹಾಗೆ, ಆದರೆ ಪೆಂಡಿಂಗ್ ಉಳಿದ ಹಾಗೆ ಇದು. ಹಾಗಾಗಿ ಇಪ್ಪತ್ನಾಲ್ಕನೇ ಕಂತಿನ ಹಣ ಬರ್ತಾ ಇದೆ, ಬರಬೇಕು ಕೂಡ. ಇನ್ನು ಇಪ್ಪತ್ತೈದನೇ ಕಂತಿನ ಹಣ ಅಕ್ಟೋಬರ್ ತಿಂಗಳ ಹಣ, ಜೊತೆ ಜೊತೆಗೆ ಇಪ್ಪತ್ತಾರನೇ ಕಂತಿನ ಹಣ ಕೂಡ ಬರಬೇಕು. ಇದು ನವೆಂಬರ್ ತಿಂಗಳ ಹಣ. ಇಲ್ಲಿವರೆಗೂ ಕೂಡ ಸರ್ಕಾರ ಪೆಂಡಿಂಗ್ ಉಳಿಸಿದೆ, ಹೌದಲ್ವಾ? ಇನ್ನು ಡಿಸೆಂಬರ್ ಮುಗಿತಾ ಬಂತು. ಸರ್ಕಾರಿ ನೌಕರಸ್ಥರ ವೇತನವನ್ನು ನಾವು ಹೇಗೆ ಜಮಾ ಮಾಡ್ತೀವಿ, ಹಾಗೆ ಗೃಹಲಕ್ಷ್ಮಿ ದುಡ್ಡನ್ನು ಜಮಾ ಮಾಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಅದರ ಪ್ರಕಾರ ನಾವು ಹೋಗೋಣ. ಡಿಸೆಂಬರ್ ಮುಗಿದ ಮೇಲೆ ಡಿಸೆಂಬರ್ನ ವೇತನ ಜನವರಿನಲ್ಲಿ ನಾವು ಪಡ್ಕೊಳ್ತೀವಿ. ಜನವರಿ ತಿಂಗಳ ಮುಗಿದ ಮೇಲೆ ಜನವರಿ ವೇತನವನ್ನು ನಾವು ಸರ್ಕಾರದವ್ರು ಹೇಗೆ ಕೊಡ್ತಾ ಇರ್ತಾರೆ, ಗೌರ್ಮೆಂಟ್ ನೌಕರಸ್ಥರಿಗೆ ಫೆಬ್ರವರಿನಲ್ಲಿ ಕೊಡ್ತಾ ಇರ್ತಾರೆ. ಹಾಗಾಗಿ ಈ ಮೂರು ಕಂತುಗಳ ಜೊತೆಗೆ ಡಿಸೆಂಬರ್ ಮುಗಿದೋಗಿದೆ. ಡಿಸೆಂಬರ್ ತಿಂಗಳ ಹಣವನ್ನು ಈಗ ಈ ಜನವರಿ ತಿಂಗಳಲ್ಲಿ ಕೊಡಬೇಕು. ಹಾಗಾಗಿ ಇಪ್ಪತ್ನಾ ಏಳನೇ ಕಂತಿನ ಹಣ, ಡಿಸೆಂಬರ್ ತಿಂಗಳ ಹಣ ಕೂಡ ಬರಬೇಕಾಗಿದೆ. ನಾಲ್ಕು ಕಂತುಗಳು ಇಲ್ಲಿ ಪೆಂಡಿಂಗ್ ಉಳಿದಿರುವಂಥದ್ದು ನಿಮ್ಮ ಗಮನಕ್ಕೆ ನಾನು ತಂದಿದ್ದೀನಿ. ಇನ್ನು ಎರಡು ಕಂತುಗಳು ಯಾವುವು? ನಾಲ್ಕು ಕಂತುಗಳಂದರೆ ಎಂಟು ಸಾವಿರ ದುಡ್ಡು ಜಮಾ ಆದಂಗೆ ಆಯಿತು. ಇನ್ನು ಎರಡು ಕಂತುಗಳು ಇನ್ನೂ ನಾಲ್ಕು ಸಾವಿರ ಯಾವ ಯಾವ ಕಂತುಗಳಪ್ಪ ನೀವು ಅಂತ ಕೇಳಬಹುದು. ಇದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ.
ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಸರ್ಕಾರ ಪೆಂಡಿಂಗ್ ಉಳಿಸಿತ್ತು. ಮಹಿಳೆಯರಿಗೆ ಯಾಮಾರಿಸಿದೆ ಅಂದ್ರೂ ಸಹಿತ ತಪ್ಪಾಗ್ಲಿಕ್ಕಿಲ್ಲ. ಇದನ್ನ ಗೃಹಲಕ್ಷ್ಮಿಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೊಡ್ಕೊಂಡಿದ್ದಾರಾ, ಇದನ್ನ ನುಂಗ ಹಾಕಿದಾರಾ ಅಂತಕ್ಕಂತಹ ಪ್ರಶ್ನೆಗಳು ಕೂಡ ಸಾಕಷ್ಟು ಕಡೆ ಉದ್ಭವವಾದವು. ನ್ಯೂಸ್ಗಳಲ್ಲಿ ಕೂಡ ಇದ್ರ ಬಗ್ಗೆ ನೀವು ಚರ್ಚೆ ಮಾಡಿರುವಂಥದ್ದನ್ನ ನೋಡಿರಬಹುದು. ಹಾಗಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ದುಡ್ಡನ್ನ ಯಾಮಾರಿಸಿದ್ರಾ ಅಂತ ನೀವು ಕೇಳಬಹುದು. ಇದು ಯಾಮಾರಿಸಿದ್ರ ಬಿಟ್ರಾ ಅವರಿಗೆ ಗೊತ್ತು ಮತ್ತೆ ಸರ್ಕಾರಕ್ಕೆ ಗೊತ್ತು. ಆದ್ರೆ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿದೆ. ಹೌದು, ಇದ್ರ ಬಗ್ಗೆ ಅಂತೂ ಬಿಜೆಪಿ ನಾಯಕರು ಪ್ರೆಷರ್ ಹಾಕಿ ಈ ಎರಡು ಕಂತುಗಳ ಬಗ್ಗೆ ಹೊರಗೆ ತಂದರು. ಆದ್ರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಪ್ಕೊಂಡಿರಲಿಲ್ಲ. ಅದನ್ನ ಮತ್ತೊಂದು ಸಾರಿ ವೆರಿಫಿಕೇಶನ್ ಮಾಡಿ ಅದನ್ನ ನೋಡಿದಾಗ ಎರಡು ಕಂತುಗಳು ಪೆಂಡಿಂಗ್ ಉಳಿದುದರ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಗೊತ್ತಾಯಿತು. ತದನಂತರ ಮರುದಿನ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನ ಸ್ಪಷ್ಟಪಡಿಸ್ತಾರೆ. ಹೌದು, ನಾನು ಎರಡು ಕಂತುಗಳ ಬಗ್ಗೆ ಮರ್ತಿದ್ದೀವಿ, ಇದು ಎರಡು ಕಂತುಗಳನ್ನ ನಾವು ಹಾಕಿ ಕೊಡ್ತೇವೆ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆಯಲ್ಲ ಅದನ್ನು ನಾನು ಮುಂದಿನ ದಿನದಲ್ಲಿ ಸರಿಪಡಿಸ್ತೇನೆ ಅಂತಕ್ಕಂತಹ ಭರವಸೆಯನ್ನ ಕೊಟ್ಟರು. ಹೌದು, ನಾವು ಸರ್ಕಾರದಿಂದ ಬರ್ತಕ್ಕಂತಹ ದುಡ್ಡಿನ ಬಗ್ಗೆ ಈಗ ಕಂತುಗಳಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿಯನ್ನ ನೋಡ್ತಾ ಇದ್ದೀವಿ. ಈ ಎರಡು ಕಂತುಗಳನ್ನ ಇಲ್ಲಿ ಗಪ್ಚುಪ್ ಅಂತಾನೆ ಹೇಳ್ಬೋದು. ಈ ಎರಡು ಕಂತುಗಳು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಬಿಜೆಪಿ ನಾಯಕರು ಇದನ್ನ ಹೊರಗೆ ತಂದರು, ಅದನ್ನ ಈಗ ಒಪ್ಕೊಂಡಿದ್ದಾರೆ. ಸುಮಾರು ಆರು ಕಂತುಗಳು ಹನ್ನೆರಡು ಸಾವಿರ ದುಡ್ಡನ್ನ ಈಗ ಸರ್ಕಾರ ಕೊಡ್ಲಿಕ್ಕೆ ಮುಂದಾಗಿದೆ. ಯಾಕಂದ್ರೆ ತಪ್ಪನ್ನ ಒಪ್ಕೊಳ್ಳೇಬೇಕಲ್ವಾ, ಆ ತಪ್ಪುಗಳನ್ನ ಒಪ್ಕೊಂಡಿದ್ದಾರೆ. ಸದ್ಯಕ್ಕೆ ಆರು ಸಾ ಆರು ಕಂತುಗಳು ಹನ್ನೆರಡು ಸಾವಿರದಲ್ಲಿ ಸದ್ಯಕ್ಕೆ ಮೂರು ಕಂತುಗಳನ್ನ ಕೊಡ್ತಾ ಇದ್ದಾರೆ ಅಂತ ಮಾಹಿತಿಯನ್ನ ಬಂದಿದೆ. ಹೌದು, ಅಧಿಕೃತ ಮಾಹಿತಿಯಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೈದು ಹಾಗೂ ನವೆಂಬರ್ ತಿಂಗಳ ಇಪ್ಪತ್ತಾರನೇ ಕಂತಿನ ಕೊಡ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಅವುಗಳನ್ನ ಮೊದಲು ಕ್ಲಿಯರ್ ಮಾಡಿ ತದನಂತರ ಉಳಿದಿರುವಂತಹ ಕಂತುಗಳನ್ನ ಕೊಡ್ತಾರಂತೆ. ಯಾಕಂದ್ರೆ ಕೊಡಲಿಲ್ಲ ಅಂದ್ರೆ ಮತ್ತಷ್ಟು ಪ್ರೆಷರು, ಮಹಿಳೆಯರ ಆಕ್ರೋಶ ಇದೆಲ್ಲವೂ ಕೂಡ ಇದ್ದೇ ಇರತ್ತೆ. ಸದ್ಯಕ್ಕೆ ನಿಮಗೆ ಮೂರು ಕಂತುಗಳನ್ನ ಕೊಟ್ಟೇ ಕೊಡ್ತೇವೆ ಅಂತ ಭರವಸೆ ಅಂತ ಕೊಟ್ಟಿದ್ದಾರೆ. ಇವುಗಳನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡಲಿ ಅಂತ ನಮ್ಮ ಒಂದು ಮನವಿ ಸರ್ಕಾರಕ್ಕೆ ಇದ್ದೇ ಇರತ್ತೆ ಖಂಡಿತವಾಗ್ಲೂ. ಇನ್ನು ನಿಮ್ಮ ಅನಿಸಿಕೆ ಇದ್ರ ಬಗ್ಗೆ ಏನು ಅನ್ನುವಂಥದ್ದನ್ನ ತಿಳಿಸಿ, ಕಮೆಂಟ್ ಮಾಡಿ. ಇನ್ನು ಬೈಕ್ ವಾಹನ ಸಂಚಾರರಿಗೆ ಇದು ಬಹಳ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿಯರು ನೋಡಬಾರ್ದಂತೇನಿಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪುರುಷರು ವಾಹನಗಳನ್ನು ಚಲಾಯಿಸ್ತಾ ಇರ್ತಾರೆ, ಅವ್ರಿಗೂ ಕೂಡ ಇದು ಅನ್ವಯಿಸಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೇಬೇಕು. ವಾಹನವನ್ನ ಇದು ಫೋರ್ ವೀಲರ್ ವಾಹ ವಾಹನ ಆಗಿರಲಿ ಅಥವಾ ಟೂ ವೀಲರ್ ವಾಹನ ಆಗಿರಲಿ ಅಥವಾ ಟ್ರಕ್ಗಳು, ಜೆ ಸಿ ಬಿಗಳು, ಇನ್ನಿತರ ವಾಹನಗಳನ್ನು ನೀವು ಬಾಡಿಗೆನಾದರೂ ಕಳಿಸಿ ಅಥವಾ ಸ್ವಂತ ಉಪಯೋಗನಾದರೂ ಮಾಡಿ. ಒಟ್ಟಾರೆಯಾಗಿ ವಾಹನ ಯೂಸ್ ಮಾಡ್ತಾ ಇದ್ರೆ ನಿಮಗೆ ಖಂಡಿತವಾಗ್ಲೂ ಈ ರೂಲ್ಸ್ ಅನ್ವಯಿಸುತ್ತೆ. ಹಾಗಾದ್ರೆ ಆ ರೂಲ್ಸ್ಗಳು, ನೀವು ಏನಾದರೂ ಫುಟ್ಪಾತ್ ಮೇಲೆ ಬೈಕ್ಗಳನ್ನು ಓಡಾಡಿಸ್ತಾ ಇದ್ರಿ ಅಂತ ಅನ್ಕೊಳ್ಳಿ. ಈಗ ರಸ್ತೆ ಫುಲ್ ರಶ್ ಆಗಿರುತ್ತೆ. ತದನಂತರ ನೀವೇನು ಮಾಡ್ತೀರಿ, ಫುಟ್ಪಾತ್ಗಳಲ್ಲಿ ಕೂಡ ರಸ್ತೆಗಳಲ್ಲಿ, ರಸ್ತೆ ಪಕ್ಕದಲ್ಲಿ ಈ ಬೈಕ್ಗಳನ್ನು ಓಡಾಡಿಸ್ತಾ ಇರ್ತೀರಿ. ಅದು ಪೊಲೀಸರ ಗಮನಕ್ಕೆ, ಟ್ರಾಫಿಕ್ ಪೊಲೀಸರ ಗಮನಕ್ಕೆ ಬಂದಿದ್ದೆ ಆದರೆ ಅವರು ನಿಮ್ಮ ಮೇಲೆ ದಂಡವನ್ನು ವಿಧಿಸಬಹುದು. ಸುಮಾರು ಹತ್ತು ಸಾವಿರದವರೆಗೂ ಕೂಡ ದಂಡ ವಿಧಿಸ್ತಾರೆ, ಬೈಕ್ ಕೂಡ ಸೀಸ್ ಮಾಡ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ.
ಇನ್ನು ಬೈಕ್ ಏನಾದರೂ ರಾಂಗ್ ಸೈಡ್ ಚ ಚಲಾಯಿಸ್ತಾ ಇದ್ರೆ, ಅದು ಬೈಕ್ ಅಷ್ಟೇ ಅಲ್ಲ ಆಗಿರಲಿ, ಕಾರ್ ಅಷ್ಟೇ ಅಲ್ಲ, ಎಲ್ಲ ವಾಹನಗಳಿಗೆ ಅನ್ವಯಿಸುತ್ತೆ. ಏನಾದರೂ ನೀವು ರಾಂಗ್ ಸೈಡ್ ವಾಹನಗಳನ್ನು ಚಲಾಯಿಸ್ತಾ ಇದ್ರೆ ಸೊ ನಿಮ್ಮ ಗಮನಕ್ಕೆ ಇದು. ಹೌದು, ಇದರಿಂದ ನಿಮಗೂ ಕೂಡ ತೊಂದರೆ, ಮುಂದೆ ಬರ್ತಕ್ಕಂಥವ್ರಿಗೂ ಕೂಡ ತೊಂದರೆ. ಒಬ್ಬೊಬ್ಬರು ಒನ್ ವೇ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಇರ್ತಾರೆ. ನೀವೇನು ಮಾಡ್ತೀರಿ, ರಾಂಗ್ ಸೈಡ್ ಚಲಾವಣೆ ಮಾಡ್ತಾ ಇರ್ತೀರಿ. ಅಂಥದ್ರಲ್ಲಿ ಡಿಕ್ಕಿ ಆದರೆ ನಿಮಗೂ ಕೂಡ ಪ್ರಾಬ್ಲಮ್ಮು, ನಿಮ್ಮ ಜೀವಕ್ಕೂ ಜೀವಕ್ಕೂ ಕೂಡ ಅಪಾಯ, ಅವರ ಜೀವಕ್ಕೂ ಕೂಡ ಅಪಾಯ. ಇದರಿಂದ ನಿಮಗೆ ತೊಂದರೆ ಹೊರತು ಸರ್ಕಾರಕ್ಕಲ್ಲ. ಸರ್ಕಾರ ಏನು ದುಡ್ಡನ್ನು ತೆಗೆದುಕೊಳ್ಳುತ್ತೆ ಹೋಗುತ್ತೆ, ಆದರೆ ತೊಂದರೆ ಆಗೋದು ಯಾರಿಗೆ? ನಿಮಗೆ ಅಲ್ವಾ? ಹಾಗಾಗಿ ಗಮನದಲ್ಲಿಟ್ಕೊಳ್ಳಿ, ಇದರಿಂದ ಯಾರಿಗೂ ಕೂಡ ಪ್ರಾಬ್ಲಮ್ ಅಲ್ಲ, ನಿಮಗೆ ಪ್ರಾಬ್ಲಮ್ಮು. ಹಾಗಾಗಿ ಸರ್ಕಾರ ಎಚ್ಚರಿಕೆಗೊಳಿಸ್ತಾ ಇದೆ, ಏನಾದರೂ ರಾಂಗ್ ಸೈಡ್ ಚಲಾಯಿಸ್ತಾ ಇದ್ರೆ ನಿಮಗೆ ಜೈಲು ಶಿಕ್ಷೆ ಕೂಡ ನಾವು ವಿಧಿಸ್ತೀವಿ, ನಿಮ್ಮ ವಾಹನಗಳನ್ನು ಸೀಸ್ ಮಾಡ್ತೀವಿ, ದಂಡ ವಿಧಿಸ್ತೀವಿ ಅಂತಕ್ಕಂತಹ ಇಲ್ಲಿ ಸಾರಿಗೆ ಇಲಾಖೆ ತಿಳಿಸ್ತಾ ಇದೆ ಕೋರ್ಟ್ನ ಮುಖಾಂತರ. ಅದೇ ರೀತಿಯಾಗಿ ಸ್ನೇಹಿತರೆ, ಮುಂದೆ ಫುಲ್ ಹೆಡ್ಲೈಟನ್ನು ಫೋರ್ಸ್ ಆಗಿ ಅದರಲ್ಲಿ ಯೆಲ್ಲೋ ಕಲರ್ ಫೋರ್ಸ್ ಆಗಿರ್ತಕ್ಕಂತಹ ಲೈಟ್ಗಳನ್ನು ಹಾಕ್ಸಿರ್ತೀರಿ, ಎಲ್ ಇ ಡಿ ಲೈಟ್ಗಳನ್ನು ಯೂಸ್ ಮಾಡ್ತಾ ಇರ್ತೀರಿ. ಅಂತಹ ವಾಹನ ಚಾಲಕರ ಚಲಾವಣೆ ಮಾಡ್ತಿರ್ತಕ್ಕಂತಹ ಒಂದು ಸವಾರರಿಗೂ ಕೂಡ ಈ ಒಂದು ರೂಲ್ಸ್ ಅನ್ವಯಿಸಿರುತ್ತೆ. ಯಾರ್ಯಾರು ಈ ರೀತಿ ಫುಲ್ ಫೋರ್ಸ್ ಆಗಿರ್ತಕ್ಕಂತಹ ಲೈಟ್ಗಳನ್ನು ಯೂಸ್ ಮಾಡ್ತಾ ಇದ್ದೀರಿ, ಸೊ ನಿಮಗೂ ಕೂಡ ನಿಮಗೆ ದಂಡವನ್ನು ವಿಧಿಸಲಾಗತ್ತೆ. ಯಾಕಂದರೆ ನಿಮ್ಮಿಂದ ಮುಂದೆ ಬರ್ತಕ್ಕಂತಹ ವಾಹನ ಸಂಚಾರರಿಗೆ ಪಕ್ಕಕ್ಕಿರುವಂತಹ ರಸ್ತೆ ಕಾಣಿಸೋದಿಲ್ಲ, ಪಕ್ಕದಲ್ಲಿ ತೆಗ್ಗ ಇದೆಯಾ, ದಿನ್ನಿ ಇದೆಯಾ, ಪಕ್ಕದಲ್ಲಿ ರೋಡ್ ಇದೆಯಾ ಇಲ್ವೋ ಅನ್ನೋದೇ ಗೊತ್ತಾಗೋದಿಲ್ಲ. ನಿಮ್ಮ ಫೋರ್ಸ್ ಆಗಿರ್ತಕ್ಕಂತಹ ಲೈಟು ಅವರ ಕಣ್ಣ ಮೇಲೆ ಬಿದ್ದರೆ ಮುಂದೆ ಬರ್ತಕ್ಕಂತಹ ನಿಮ್ಮ ಬೈಕ್ನ ಪಕ್ಕಕ್ಕಿರತಕ್ಕಂತಹ ರಸ್ತೆ ಕಾಣಿಸೋದಿಲ್ಲ. ಹೀಗಾಗಿ ಇದು ಕೂಡ ಅಪಘಾತಕ್ಕೆ ಈಡಾಗತ್ತೆ. ಹಾಗಾಗಿ ನೀವು ಕೂಡ ಕಡಿಮೆ ಎಲ್ ಇ ಡಿ ಲೈಟನ್ನು ಯೂಸ್ ಮಾಡ್ಕೊಳ್ಬೇಕಂತ ಹೇಳಿದ್ದಾರೆ. ಏನಾದರೂ ಆ ರೀತಿ ಮಾಡಿದ್ರೆ ನಿಮಗೂ ಕೂಡ ದಂಡ ವಿಧಿಸಲಾಗುವುದು. ಏನಾದರೂ ನಿಮಗೆ ಬಂದ ಡಿಕ್ಕಿ ಹೊಡೆದ್ರೆ ನಿಮಗೂ ಕೂಡ ಜೀವಕ್ಕೆ ಅಪಾಯ, ಅವ್ರಿಗೂ ಕೂಡ ಅಪಾಯ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ವಾಹನವನ್ನು ಚಲಾಯಿಸಿ. ನಿಮ್ಮಲ್ಲಿ ನಮ್ಮ ಮನವಿ ಇದೆ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ವಾಹನವನ್ನು ನೋಡ್ಕೊಂಡು ಚಲಾಯಿಸಿ. ನಿಮ್ಮ ಮೇಲೆ ನಿಮ್ಮ ಕುಟುಂಬದವರು ಭರವಸೆಯನ್ನು ಇಟ್ಟಿರ್ತಾರೆ, ನಿಮ್ಮಿಂದ ನಂಬಿಕೊಂಡು ಜೀವನವನ್ನು ಮಾಡ್ತಾ ಇರ್ತಾರೆ. ಅದು ಎಷ್ಟೋ ಜೀವಗಳಿಗೆ ಇದರಿಂದ ತೊಂದರೆ ಉಂಟಾಗಬಹುದು. ಹಾಗಾಗಿ ನಿಮ್ಮ ಜೀವನ ಅಷ್ಟೇ ಅಲ್ಲ, ಮುಂದಿರ್ತಕ್ಕಂತಹ ಮುಂದೆ ಬರ್ತಕ್ಕಂತಹ ವ್ಯಕ್ತಿಗಳ ಆಧಾರದ ಮೇಲೆ ಅವರ ಕುಟುಂಬಗಳು ನಡೀತಾ ಇರತ್ತೆ. ಅದು ರೋಡಿಗೆ ಬರೋದು ಬೇಡ. ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಡ್ರೈವಿಂಗ್ ಮಾಡಿ. ಇದೇ ನಮ್ಮ ರಿಕ್ವೆಸ್ಟು. ಇದು ಸರ್ಕಾರದ ಕಡೆಯಿಂದ ಹೇಳ್ತಾ ಇಲ್ಲ, ನಾನು ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ನಿಮ್ಮ ಅನಿಸಿಕೆ ಇದರ ಬಗ್ಗೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ.